ನಮ್ಮ ದೇಹದ 5 ಜ್ಞಾನೇಂದ್ರಿಯಗಳಲ್ಲಿ ಕಣ್ಣು ಒಂದು. ಕಣ್ಣುಗಳ ಇಲ್ಲದೆ ನಾವು ಊಹಿಸಲು ಸಾಧ್ಯವಿಲ್ಲ. ಕಣ್ಣುಗಳು ನಮ್ಮ ದೇಹದ ಅತ್ಯಮೂಲ್ಯವಾದ ಮತ್ತು ಸುಂದರವಾದ ಅಂಗ. ಸೊ ಆ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಕೆಲವೊಂದು ಎಕ್ಸಸೈಸ್ಗಳನ್ನು ಇವತ್ತು ಮಾಡೋಣ. ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಮ್ಮ ಕಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂಥ ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡಲು ಹೋಗ್ತಾಯಿದ್ವಿ. ಸೊ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ನಾವು ಮೊಬೈಲ್, TV, computer ಈ ರೀತಿ ಡಿಜಿಟಲ್ ಗ್ಯಾಜೆಟ್ಗೆ ಅಡಿಕ್ಟ್ ಆಗಿದ್ದೀವಿ ಮತ್ತು ಅವಶ್ಯಕತೆ ಕೂಡ ಆಗಿದೆ. ಸೊ ಅದರಿಂದಾಗಿ ನಮ್ಮ ಕಣ್ಣುಗಳಿಗೆ ತುಂಬ ಸ್ಟ್ರೇನ್ ಆಗುತ್ತೆ. ಸೊ ತುಂಬ ಕಣ್ಣಿನ ಸಮಸ್ಯೆಗಳು ಬರ್ತವೆ. ಸೊ ಇದರಿಂದ ಹೊರಗೆ ಬರೋಕ್ಕೆ ಕೆಲವೊಂದಿಷ್ಟು ನಮ್ಮ ಕಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋಕ್ಕೆ ಈ ಒಂದು ಎಕ್ಸಸೈಸ್ಗಳು ತುಂಬ ಅನುಕೂಲವಾಗಿರ್ತಂಥ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕಣ್ಣಿನ ಆರೋಗ್ಯದ ಬಗ್ಗೆ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಒಂದು ಕಂಫರ್ಟಬಲ್ ಪೊಸಿಷನಲ್ಲಿ ಕೂತ್ಕೊಳ್ಳಿ, ಇಲ್ಲಾಂದರೆ ಚೇರಲ್ಲಿ ಬೇಕಾದ್ರೂ ಕೂತ್ಕೋಬೋದು. ನಿಮ್ಮ ಬಲಗೈ ಹೆಬ್ಬೆರಳನ್ನು ನಿಮ್ಮ ಎದುರುಗಡೆ ತೊಗೊಂಡ್ಬನ್ನಿ. ಕಣ್ಣುಗಳನ್ನು ಹೆಬ್ಬೆರಳ ತುದಿಗೆ ಅಥವಾ ಹೆಬ್ಬೆರಳಿಗೆ ನೇರವಾಗಿ ನೋಡೋದು. ಕೈ ಸ್ಟ್ರೇಟಾಗಿರಲಿ. ನಮ್ಮ ಹೆಬ್ಬೆರಳನ್ನು ನೋಡುತ್ತಾ ತದೇಕ ಚಿತ್ತದಿಂದ, ಸೊ ಕಣ್ಣನ್ನು ಮಿಟುಕಿಸದೆ ನಮ್ಮ ಹೆಬ್ಬೆರಳನ್ನು ನೋಡೋದು. ಕತ್ತು ನೇರವಾಗಿರಬೇಕು. ಎಡಕ್ಕೆ ಬಲಕ್ಕೆ ಎಡಕ್ಕೆ ಬಲಕ್ಕೆ, ಈ ರೀತಿ ಒಂದು 5 ಸತಿ ಮಾಡಬೇಕು. ಅದೇ ರೀತಿ ಮೇಲಕ್ಕೆ ಕೆಳಕ್ಕೆ ಮೇಲೆ ಕೆಳಗೆ ಮೇಲೆ ಕೆಳಗೆ. ಇವಾಗ ಬಲದ ಮೂಲೆಯಿಂದ ಎಡಕ್ಕೆ ಕೆಳಕ್ಕೆ ಇಂಟು ಆಕಾರದಲ್ಲಿ ನೋಡಬೇಕು. ಬಲಗಡೆಯಿಂದ ಎಡಗಡೆ, ಮೊಣಕಾಲ ಹತ್ರ ತಗೊಂಬನ್ನಿ, ಮೇಲ್ಗಡೆ ನೋಡಿ.
ಈಗ ಕೈಗಳನ್ನು ಮುಂದೆ ತಗೊಳ್ಳಿ, ಹೆಬ್ಬೆರಳನ್ನು ಮುಂದೆ ಮತ್ತು ಹಿಂದೆ ಚಾಚೋದು, I push-up ಅಂತ ಹೇಳ್ತಾರೆ. ಹೆಬ್ಬೆರಳು ಹತ್ತಿರ ಬರ್ತಾ ನೋಡೋದು, ದೂರ ಆಗುತ್ತಾ ನೋಡೋದು. ನಂತರ ಮೂಗಿನ ತುದಿವರೆಗೂ ತೊಗೊಂಡು ಬರೋದು, ನಾಸಿಕ ಅಗ್ರ ಮುದ್ರೆ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದರಿಂದ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಕಣ್ಣಿನ ಆರೋಗ್ಯ ಕೂಡ ವೃದ್ಧಿಸುತ್ತೆ. ವಿಶೇಷವಾಗಿ ಮಕ್ಕಳಿಗೆ ಈ ರೀತಿ ಮಾಡಿಸೋದು ತುಂಬ ಒಳ್ಳೆಯದು. ರಿಲ್ಯಾಕ್ಸ್. ಈಗ ಕಣ್ಣನ್ನು ರೊಟೇಷನ್ ಮಾಡೋದು, ನಿಮ್ಮ ಕೈಗಳನ್ನೇ ಬಳಸಿ ಕೂಡ ಮಾಡ್ಬೋದು, ಅದು ಹಾಗೆ ಕೂಡ ಮಾಡ್ಬೋದು. ಕೈಗಳನ್ನು ಬಳಸಿ ಮಾಡೋದ್ರಿಂದ ನಮಗೆ ಒಂದು ದೃಷ್ಟಿ ಗೇಜ್ ಮಾಡೋಕ್ಕೆ ಒಂದು ಪಾಯಿಂಟ್ ಇರುತ್ತೆ. So left to right, down up, down up, reverse directions, down up, down up, down up. Relax. ಈಗ ಕಣ್ಣನ್ನು ಅಗಲವಾಗಿ ತೆಗೆಯೋದು ಮತ್ತು ಮುಚ್ಚೋದು. ಮತ್ತು ಈಗ ಕಣ್ಣುಗಳನ್ನು ಜೋರಾಗಿ ಮಿಟುಕಿಸೋದು. ಮಿಟುಕಿಸಿ ನಮ್ಮ ಕಣ್ಣುಗಳಿಗೆ ಸ್ಟ್ರೇನ್ ಆಗಬೇಕು, ಅಲ್ಲಿವರೆಗೂ ಮಿಟುಕಿಸ್ತಾ ಇರಬೇಕು. ಕಣ್ಣಿನ ರೆಪ್ಪೆ ಬಡಿಯೋ ಶಬ್ದ ಕೇಳಬೇಕು. ಕೆಲವೊಂದು ಸತಿ ಕಣ್ಣಲ್ಲಿ ನೀರು ಬರ್ಬೋದು. ಯಾವಾಗ ನಮಗೆ ಇನ್ನು ಮುಂದೆ ಮಾಡೋಕ್ಕಾಗಲ್ಲ ಅನಿಸುತ್ತೋ ಆವಾಗ ಕಣ್ಣನ್ನು ಮುಚ್ಚೋದು ಸ್ವಲ್ಪ ಟೈಮ್. ಇದರಿಂದ ನಮ್ಮ ಐ ಮಸಲ್ಸ್ಗೆ ತುಂಬ ಎಕ್ಸಸೈಸ್ ಆಗುತ್ತೆ. ಕಣ್ಣಿನ ಸುತ್ತ ಸಣ್ಣ ಸಣ್ಣ ಮಸಲ್ಸ್ಗಳಿರ್ತವೆ, ಮಾಂಸಖಂಡಗಳು. ಸೊ ಅದರಿಂದ ನಮ್ಮ ಐಬಾಲ್ ರೊಟೇಷನ್ ಮತ್ತು ಹಿಂದೆ ಮುಂದೆ ನೋಡೋದು, ಇದಕ್ಕೆಲ್ಲ ತುಂಬ ಸಹಾಯ ಆಗುತ್ತೆ.
ಇದಾದಮೇಲೆ ಕೊನೆಗೆ ನಮ್ಮ ಎರಡು ಕೈಗಳನ್ನು ಜೋಡಿಸಿ ಜೋರಾಗಿ ಉಜ್ಜೋದು, ಶಾಖ ಉತ್ಪತ್ತಿ ಮಾಡೋದು. ಎರಡು ಅಂಗೈಗಳನ್ನು ಜೋರಾಗಿ ಉಜ್ಜಿ ಶಾಖವನ್ನು ಉತ್ಪತ್ತಿ ಮಾಡಿ ನಿಧಾನವಾಗಿ ಕಣ್ಣುಗಳ ಮೇಲೆ ಇರಿಸಬೇಕು. ಕಣ್ಣಿಗೆ ಪೂರ್ತಿ ಒತ್ತಬಾರ್ದು. ಈ ರೀತಿ ಉಬ್ಬು ಆಗಿರಲಿ ಕಸ್ಟ್ ಕಣ್ಣಿಗೆ ನಮ್ಮ ಅಂಗೈನ ಶಾಖ ತಾಗುವಂತಿರಬೇಕು. ಈ ರೀತಿ ಒಂದು ನಿಮಿಷ ಸ್ವಲ್ಪ ಕಾಲ ಇಟ್ಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನು ತೆಗೆದು ಮುಚ್ಚಿ, ಕಣ್ಣುಗಳನ್ನು ತೆರೆಯಿ ಮುಚ್ಚಿ. ಅಂಗೈನ ಶಾಖ ಕಣ್ಣಿಗೆ ತಾಕುವಂತೆ ಕಣ್ಣುಗಳನ್ನು ಮುಚ್ಚಿರಿ. ಹಾಗೆ ನಿಧಾನವಾಗಿ ಅಂಗೈಗಳನ್ನು ತೊಡೆ ಮೇಲೆ ಇಟ್ಕೊಂಡು ಕೆಲವು ನಿಮಿಷ ಕಣ್ಣು ಮುಚ್ಕೊಂಡು ಹಾಗೆ ಕೂತ್ಕೊಳ್ಳಿ. ಈ ರೀತಿ ಪ್ರತಿದಿನ ಒಂದು 5ರಿಂದ 10 ನಿಮಿಷ ಬೆಳಗ್ಗೆ ಅಥವಾ ಸಾಯಂಕಾಲ ಅಥವಾ ಮಲಗೋಕ್ಕಿಂತ ಮುಂಚೆ ಮಾಡಿದರೂ ಒಳ್ಳೆಯದು. ಇದರಿಂದ ನಿಮಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ನಿಧಾನವಾಗಿ ಕಣ್ ತೆರೆಯುತ್ತೆ. Thank you. ಈ ಒಂದು ವಿಡಿಯೋ ನಿಮಗೆ ಇಷ್ಟ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you for watching.